ನಮಸ್ತೆ ಫ್ರೆಂಡ್ಸ್, ಈ ವರ್ಷದ್ದು ಥರ್ಡ್ ಸ್ಟ್ಯಾಂಡರ್ಡ್ದು ನನ್ನ ಮಗಂದು ಪ್ರಾಜೆಕ್ಟ್ ಇತ್ತು. ಸೊ ಪ್ರಾಜೆಕ್ಟ್ ಮಾಡಿದ್ದಾನೆ ಒನ್ ಬೈ ಒನ್ನು. ಇದು ಫೈಲಲ್ಲಿ ಹಾಕಿದೆ. ಕನ್ನಡ ಸಬ್ಜೆಕ್ಟು ಆಟಗಳು, ಆಟದ ಬಗ್ಗೆ ಡೆಫಿನೇಷನ್ನು. ಮತ್ತು ನೆಕ್ಸ್ಟು ಹಿಂದಿದು ಸರ್ದಾರ್ ವಲ್ಲಭಾಯ್ ಪಟೇಲ್ದು ಸೆಂಟೆನ್ಸು, ಮತ್ತು earth English. Next maths ಬಂದು clock ವೈಸ್ದು ಡೆಫಿನೇಷನ್ ಬರುತ್ತೆ, ಅದರದ್ದು ಎಕ್ಸ್ಪ್ಲನೇಷನ್ ಇದೆ. ಮತ್ತು ನೋಟ್ 1 ನೋಟ್ 2 ಕೊಟ್ಟಿದ್ದರು. ನೋಟ್ 1 ನೋಟ್ 2 ಬರ್ತದೆ. ನೋಟ್ 1ನಲ್ಲಿ 10 ಓ ಕ್ಲಾಕ್ದು ಮತ್ತು ನೋಟ್ 2ನಲ್ಲಿ 15 ಮಿನಿಟ್ಸ್ದು ಹೇಗೆ ಶೋ ಮಾಡೋದು. ನೋಟ್ 3ನಲ್ಲಿ ಹಾಫ್ ಆನ್ ಅವರ್ಗೆ ಹೇಗೆ ಶೋ ಮಾಡೋದು, ನೋಟ್ 4ನಲ್ಲಿ 45 ಮಿನಿಟ್ಸ್ಗೆ ಹೇಗೆ ಶೋ ಮಾಡೋದು ಅಂತ ಅಂದ್ಬಿಟ್ಟು ಡೆಫಿನೇಷನ್ ಇದೆ. ಆ್ಯಂಡ್ EVS ಬಂದು ಟ್ರಾನ್ಸ್ಪೋರ್ಟೇಷನ್ದು ಡೆಫಿನೇಷನ್ನು ಮತ್ತು ಅದರೊಳಗೆ 3 ಡಿಫ್ರೆಂಟ್ ಕೈಂಡ್ಸ್ ಆಫ್ Transport ಇದೆ. Land transport, water transport, air transport, ಅದ್ರ ಪಿಕ್ಚರ್ ಆ್ಯಡ್ ಮಾಡಿದೆ.